ಯಾವಾಗ ನಮಗೆ ತುಂಬ ಬೇಜಾರಾಗೋದು ಅಂತ ನಿಮಗೆ ಗೊತ್ತಾ? ದಿನ ಇಡೀ ಗಂಡ, ಮಕ್ಕಳು, ಮನೆ ಕೆಲಸ ಅಂತ ನಮ್ಮ ಕನ್ಸನ್ನ ಮರ್ತೋದಾಗ್ಲ ಅಲ್ಲ. ಇಷ್ಟೆಲ್ಲ ಮಾಡಿದ್ರು ಒಂದು ರೂಪಾಯಿಗೋಸ್ಕರನು ಗಂಡನ ಮುಂದೆ ಅಥವಾ ಮನೆಯವ್ರ ಮುಂದೆ ಕೈ ಚಾಚಬೇಕಲ್ವಾ ಅಂತ, ಎಜುಕೇಶನ್ ಇದ್ರೂ ಒಂದು ರೂಪಾಯಿ ಕೂಡ ದುಡಿಯಕ್ಕೆ ಆಗ್ತಿಲ್ವಲ್ಲ ಅಂತ, ಆ್ಯಂಡ್ ಎಜುಕೇಶನ್ ಇಲ್ದಲೇ ಇರೋರಿಗೆ ಎಜುಕೇಶನ್ ಇದ್ದಿದ್ರೆ ಹೊರಗಡೆ ಹೋಗಿ ದುಡಿಬಹುದಿತ್ತಲ್ವಾ ಅಂತ. ಎಸ್, ನಾನು ಕೂಡ ಮೂರು ವರ್ಷದಿಂದ ನಿಮ್ಮ ಹಾಗೆ ಇದೇ ಸ್ಥಾನದಲ್ಲಿದ್ದೆ. ನಾನೊಬ್ಬ ಹೌಸ್ ವೈಫ್, ಮದರ್, ಡಿಗ್ರಿ ಇದೆ, ಆದರೆ ಮನೆಯಿಂದ ಹೊರಗಡೆ ಹೋಗಿ ಕೆಲಸ ಮಾಡೋ ಅವಕಾಶ ಇಲ್ಲ. ಆ್ಯಂಡ್ ಅವಕಾಶ ಇದ್ರೂ ಹೊರಗಡೆ ಕೆರಿಯರ್ ಗ್ಯಾಪ್ ಅಂತ ಜಾಬ್ ಕೊಡ್ಲಿಕ್ಕೆ ಯಾರೂ ರೆಡಿ ಇಲ್ಲ. ಕೈಯಲ್ಲಿ ದುಡ್ಡಿಲ್ಲ, ಬೇಕಾಗಿದ್ನ ತಗೊಳ್ಲಿಕ್ಕಾಗೋದಿಲ್ಲ. ಒಂಥರ ಲೈಫ್ನಲ್ಲಿ ಕಂಪ್ಲೀಟ್ ಆಗಿ ಸ್ಟಕ್ ಆಗಿದ್ದೆ. ಇಷ್ಟೆಲ್ಲ ಓದಿದ್ ಯಾಕೆ ಅನ್ನೋ ಪ್ರಶ್ನೆ ಯಾವಾಗಲೂ ನನ್ನ ತಲೆಯಲ್ಲಿ ತಿರುಗ್ತಾ ಇತ್ತು. ಸೊ ಆ ಟೈಮ್ನಲ್ಲಿ ಡಿಸೈಡ್ ಮಾಡಿದೆ ನಾನು ಏನಾದರೂ ಮಾಡಲೇಬೇಕು ಅಂತ. ಅವಾಗ ನಾನು ಆನ್ಲೈನ್ ವರ್ಕ್ನ ಸರ್ಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಅವಾಗ ಆನ್ಲೈನ್ ವರ್ಕ್ ಅನ್ನೋದೇ ಮೈಂಡಲ್ಲಿ ಫೇಕ್ ಅಥವಾ ಸ್ಕ್ಯಾಮ್ ಅನ್ನೋದೇ ತಲೆಯಲ್ಲಿತ್ತು. ಬಟ್ ನಾನು ಆಲ್ಮೋಸ್ಟ್ ಸಿಕ್ಸ್ ಮಂತ್ ರಿಸರ್ಚ್ ಮಾಡಿದ್ಮೇಲೆ ನನಗೆ ಈ ಅಮೇಝಿಂಗ್ ಪ್ಲ್ಯಾಟ್ಫಾರ್ಮ್ ಸಿಕ್ತು. ಸೊ ಈ ಪ್ಲ್ಯಾಟ್ಫಾರ್ಮ್ನಲ್ಲಿ ಜಾಯ್ನ್ ಆದೆ, ಸ್ಕಿಲ್ಸ್ ಕಲಿತೆ, ಬೆಳೆದೆ ಆ್ಯಂಡ್ ನನ್ನಂಥ ಹೆಣ್ಮಕ್ಳಿಗೆ ಸೆಲ್ಫ್ ಇಂಡಿಪೆಂಡೆಂಟ್ ಆಗಲಿಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀನಿ. ಹಾಯ್, ನನ್ನ ಹೆಸರು ನಿತಾಶಾ. ನಾನು B S C in horticulture complete ಮಾಡಿದ್ದೀನಿ. ನಾನೊಬ್ಬ housewife, mother and a freelancer. ನಾನು ಕೂಡ ನಿಮ್ಮ ಹಾಗೆ ಒಬ್ಬ ಜಾಬ್ಲೆಸ್ ಆಗಿದ್ದು ತ್ರೀ ಇಯರ್ಸಿಂದ ಈಗ ಆನ್ಲೈನ್ ವರ್ಕ್ ಮಾಡ್ತಾ ಇದ್ದೀನಿ ಆ್ಯಂಡ್ ಫೈವ್ ಹಂಡ್ರೆಡ್ ಪ್ಲಸ್ ಸ್ಟೂಡೆಂಟ್ಸಿಗೆ ಗೈಡ್ ಕೂಡ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾನು ಕಂಪ್ಲೀಟ್ ಆಗಿ ವರ್ಕ್ ಬಗ್ಗೆ ಹೇಳ್ಕೊಡ್ತೀನಿ. ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದಲೆ ಲಾಸ್ಟ್ವರೆಗೂ ನೋಡಿ ಆ್ಯಂಡ್ ನನ್ನ ನಂಬರ್ನ ಸೇವ್ ಮಾಡ್ಕೊಳ್ಳಿ, ಫ್ಯೂಚರ್ ಅಪ್ಡೇಟ್ಸ್ಗೆ ಬೇಕಾಗತ್ತೆ. ಸೊ ಇವತ್ತು ನಾನು ಎಕ್ಸ್ಪ್ಲೈನ್ ಮಾಡ್ತಿರೋ ಪ್ಲಾಟ್ಫಾರ್ಮ್ ಆಗಿದೆ Creator B StartEasy Private Limited ಅಂತ. ಆ್ಯಂಡ್ ಶಾರ್ಟ್ ಆಗಿ ನಾವು StartEasy ಅಂತ ಇದನ್ನ ಕರಿತೀವಿ. ಸೊ ಇಲ್ಲಿ ಯಾರು ಬೇಕಾದ್ರೂ ವರ್ಕ್ ಮಾಡ್ಬೋದು. ನೀವು ಸ್ಟೂಡೆಂಟ್ಸ್, ಹೌಸ್ ವೈಫ್ ಅಥವಾ ಜಾಬ್ ಹೋಲ್ಡರ್ ಆಗಿದ್ದು ನಿಮ್ಮ ಹತ್ರ daily two to three hours free time ಇದ್ರೆ ನೀವು ಈ ಪ್ಲಾಟ್ಫಾರ್ಮ್ನಲ್ಲಿ ಆರಾಮಾಗಿ ವರ್ಕ್ ಮಾಡ್ಬೋದು. ಸೊ ನಿಮ್ಮ ಏಜ್ ಏಯ್ಟೀನ್ ಪ್ಲಸ್ ಆಗಿದ್ದು ನೀವು S S L C, P U C ಅವ್ರ ಡಿಗ್ರಿ ಕಂಪ್ಲೀಟ್ ಆಗಿದ್ರು ಸಾಕು. ಆ್ಯಂಡ್ ನಿಮಗೆ ಬೇಕಾಗಿರೋದು ಒಂದು smartphone and internet connection ಅಷ್ಟೇ. ಯಾವುದೇ ರೀತಿ ಲ್ಯಾಪ್ಟಾಪ್ ಏನೂ ಬೇಕಾಗಿಲ್ಲ. ಓಕೆ, ಜಸ್ಟ್ ಸ್ಮಾರ್ಟ್ಫೋನ್ ಯೂಸ್ ಮಾಡಿಕೊಂಡು ನೀವು ಇಲ್ಲಿ ವರ್ಕ್ ಮಾಡ್ಬೋದು. ಆ್ಯಂಡ್ ನಿಮಗೆ ಫಸ್ಟ್ ಕ್ವೆಶನ್ ಬರೋದು, ಇದು ಫೇಕಾ ರಿಯಲಾ ಅಂತ. ಅಲ್ಲ ರೀ, ತ್ರೀ ಇಯರ್ಸ್ ಇಂದ ಯಾರಾದರೂ ಒಂದು ಫೇಕ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾರಾ? ಹೌದು, ಈ ಒಂದು company hundred percent legal, safe ಮತ್ತೆ M C A government registered ಆಗಿದೆ. ಇಲ್ಲಿ ನೀವು ನೋಡ್ಬೋದು, ನಾನು M C A government registered ಮತ್ತು ಜಿ ಎಸ್ ಟಿ ಸರ್ಟಿಫಿಕೇಟ್ನ ಹಾಕಿದ್ದೀನಿ. ಅಂದರೆ ಇದು ಗೌರ್ಮೆಂಟ್ ರಿಜಿಸ್ಟರ್ಡ್ ಪ್ಲಾಟ್ಫಾರ್ಮ್ ಆಗಿರೋದ್ರಿಂದ ಇವರು ಗೌರ್ಮೆಂಟಿಗೆ ಟ್ಯಾಕ್ಸ್ ಕೂಡ ಕಟ್ತಾರೆ, ಅದ್ರದ್ದು ಜಿ ಎಸ್ ಟಿ ಸರ್ಟಿಫಿಕೇಟ್ ಆಗಿರುತ್ತೆ. ಸೊ ರೀಸೆಂಟ್ಲಿ ಡೆಲ್ಲಿಯಲ್ಲಿ ಈ ಕಂಪ್ನಿಯ ಫೌಂಡೇಶನ್ ಮೀಟ್ ಕೂಡ ಆಯಿತು. ಆ್ಯಂಡ್ ಅದರಲ್ಲಿ ನನಗೆ ಬೆಸ್ಟ್ ವರ್ಕರ್ ಅಂತ ಅವಾರ್ಡ್ ಕೂಡ ಸಿಕ್ಕಿದೆ. ಅದರ ಸರ್ಟಿಫಿಕೇಟ್ ನಾನು ಇಲ್ಲಿ ಹಾಕಿದ್ದೀನಿ. ಆ್ಯಂಡ್ ನಿಜ ಹೇಳಬೇಕಂದ್ರೆ ನಾನು ಈ ಆನ್ಲೈನ್ ವರ್ಕ್ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಕನಸನ್ನೆಲ್ಲ ಒಂದೊಂದೇ ಒಂದೊಂದೇ ಪೂರೈಸ್ಕೊಂಡು ಬಂದಿದ್ದೀನಿ. ಸೊ ನಾನು ನನ್ನ ನಾನಾಗೆ ಒಂದು ನನಗೆ ಬೇಕಾಗಿರೋ ಐಫೋನ್ ತಗೊಂಡೆ, ಗೋಲ್ಡ್ ತಗೊಂಡೆ, ಅಪ್ಪ ಅಮ್ಮನಿಗೆ ವ್ಯಾಲ್ಯೂಯಬಲ್ ಗಿಫ್ಟ್ಸ್ ಕೊಟ್ಟೆ ಆ್ಯಂಡ್ ನನ್ನ ಮಗನಿಗೆ ಬೇಕಾಗಿರೋ ಸರ್ಪ್ರೈಸಸ್ ಏನು ಬೇಕಾದರೂ ತಕ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ವರ್ಕ್ ಏನು ಅಂತ ನೋಡೋಣ. ಸೊ ನಾನು ಆಲ್ರೆಡಿ ಹೇಳಿದೆ, ಇದು ಒಂದು ಎಡ್ಟೆಕ್ ಪ್ಲಾಟ್ಫಾರ್ಮ್ ಆಗಿರುತ್ತೆ. ಅಂದರೆ ಇಲ್ಲಿ ಹೈಪೇಡ್ ಡಿಜಿಟಲ್ ಸ್ಕಿಲ್ಸ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ಆ ಸ್ಕಿಲ್ಸಿಂದ ನೀವು ಟೂ ವೇಸ್ ಆಫ್ ಅರ್ನಿಂಗ್ನ ಮಾಡ್ಬೋದು. ಫಸ್ಟ್ ಒನ್ ಆಗಿರುತ್ತೆ freelancing and second one affiliate marketing. Freelancing ಅಂದರೆ ಈ ಹೈ ಪೇಡ್ ಡಿಜಿಟಲ್ ಸ್ಕಿಲ್ಸ್ನ ಕಲಿತು, ಲೈಕ್ ಕಂಟೆಂಟ್ ರೈಟಿಂಗ್ ಆಗಿರ್ಬೋದು, ಗ್ರಾಫಿಕ್ ಡಿಸೈನಿಂಗ್, ಆಮೇಲೆ video editing, Canva, website creation, ಆಮೇಲೆ ಡಿಜಿಟಲ್ ಮಾರ್ಕೆಟಿಂಗ್, ಇನ್ ಇಂಥ ತರ್ಟಿ ಟೂ ಪ್ಲಸ್ ಕೋರ್ಸಸ್ ಇದೆ. ಈ ಕೋರ್ಸಸ್ನ ಕಲಿತು ಸರ್ಟಿಫಿಕೇಟ್ ತಗೊಂಡು ನೀವು ಸರ್ವಿಸ್ ಪ್ರೊವೈಡ್ ಮಾಡಿ ಅರ್ನಿಂಗ್ಸ್ನ ಮಾಡೋದು. ಫ್ರೀಲ್ಯಾನ್ಸಿಂಗ್ ಸ್ಕೋಪ್ನ ನೀವು ತಿಳ್ಕೊಂಡ್ರೆ ನೀವು ಒಳ್ಳೆ ಇನ್ಕಮ್ನ ಇಲ್ಲಿ ಜನ್ರೇಟ್ ಮಾಡ್ಬೋದು. ಆ್ಯಂಡ್ ನಾನು ಟ್ರಾನ್ಸ್ಕ್ರಿಪ್ಷನಿಸ್ಟ್ ಆಗಿ, ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ನಾನು ಹೇಗೆ ವರ್ಕ್ ಮಾಡ್ತಾ ಇದ್ದೀನಿ ಅಂತ. ಸೊ ನಾನು ಫ್ರೀಲ್ಯಾನ್ಸರ್ ಟ್ರಾನ್ಸ್ಕ್ರಿಪ್ಷನಿಸ್ಟ್ ಆಗಿ ಒಳ್ಳೆ ಅಮೌಂಟ್ನ ಜನ್ರೇಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಕೂಡ ನಾವು ನಮ್ಮ ಫ್ರೀ ಟೈಮ್ನಲ್ಲಿ ಮಾಡೋದು. ಸೊ ನಿಮಗೆ ಯಾವುದೇ ಥರ ಪ್ರೆಷರ್ ಇರೋದಿಲ್ಲ, ನಾವು ನಮ್ಮ ಓನ್ ಬಾಸ್ ಆಗಿರ್ತೀವಿ, ಅರ್ಥ ಆಯ್ತಲ್ವಾ? So and second way of earning ಆಗಿರುತ್ತೆ ಅಫಿಲಿಯೇಟ್ ಮಾರ್ಕೆಟಿಂಗ್. ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂದರೆ ನಾವು ಸೋಷಿಯಲ್ ಮೀಡಿಯಾ ಥ್ರೂ ಪ್ರಮೋಷನ್ ಮಾಡಿದಾಗ ನಮಗೆ ಕಂಪ್ನಿ ಹಂಡ್ರೆಡ್ ಪರ್ಸೆಂಟ್ ಕಮಿಷನ್ನ ಕೊಡುತ್ತೆ. ಸೊ ನೀವು ಫೇಸ್ಲೆಸ್ ಬೇಕಾದರೂ ಮಾಡ್ಬೋದು, ಫೇಸ್ ತೋರಿಸಿ ಕೂಡ ಮಾಡ್ಬೋದು. ಸೊ ಅಫಿಲಿಯೇಟ್ ಮಾರ್ಕೆಟಿಂಗ್ ಹೇಗೆ ಮಾಡಬೇಕು ಅಂತ ಎ ಟು ಝೆಡ್ ನಿಮಗೆ ಇಲ್ಲಿ ಕಂಪ್ನಿ ಹೇಳ್ಕೊಡುತ್ತೆ. ಸೊ ನೀವು three to four days basic ಟ್ರೈನಿಂಗಲ್ಲಿ work ಕಲಿತೀರಾ, work ಕಲಿತು ನೀವು ವರ್ಕ್ನ ಸ್ಟಾರ್ಟ್ ಮಾಡ್ತೀರಾ. ಸೊ ನನ್ನ ಟ್ರೈನಿಂಗ್ಸ್ ಕನ್ನಡದಲ್ಲಿ ಇರುತ್ತೆ, weekly two to three times ಇರುತ್ತೆ. ಸೊ ಅದರಲ್ಲಿ ನಾನು ಕಂಪ್ಲೀಟ್ ವರ್ಕ್ನ ಹೇಳ್ಕೊಡ್ತೀನಿ. ಆ್ಯಂಡ್ ಕಂಪ್ನಿ ಸೈಡಿಂದ ಟ್ರೈನಿಂಗ್ಸ್ ಎವ್ರಿ ಡೇ ಇರುತ್ತೆ. ಸೊ ಅದು ಸಂಜೆ ಈವ್ನಿಂಗ್ ಹೊತ್ತಲ್ಲಿ ಇರುತ್ತೆ. ನೀವು ಅದರಲ್ಲಿ ಕೂಡ ಕಲಿತು ಒಳ್ಳೆ ಅರ್ನಿಂಗ್ಸ್ನ ಮಾಡ್ಬೋದು. ಕಂಪ್ಲೀಟ್ ಆಗಿ ವರ್ಕ್ ಹೇಗೆ ಮಾಡೋದು ಅಂತ ಎಲ್ಲ ನೀವು ಎನ್ರೋಲ್ ಆದಮೇಲೆ ನೀವು ಇಲ್ಲಿ ತ್ರೀ ಟು ಫೋರ್ ಡೇಸ್ನಲ್ಲೇ ಕಲಿತೀರಾ. ಓಕೆ, ಸೊ ಟೂ ವೇಸಲ್ಲಿ ನೀವು ಫ್ರೀಲಾನ್ಸಿಂಗ್ ಮಾಡಿನೂ ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡಿ ನೀವು ಎರಡು ವೇ ಅಲ್ಲಿ ಕೂಡ ಇಲ್ಲಿ ಅರ್ನಿಂಗ್ಸ್ನ ಮಾಡ್ಬೋದು. ಸೊ ಇಲ್ಲಿ ಎನ್ರೋಲ್ ಆಗಬೇಕು ಅಂದರೆ ನೀವು ಕೋರ್ಸ್ ಫೀಸ್ ಅಂತ ಪೇ ಮಾಡಲಿಕ್ಕೆ ಇರುತ್ತೆ. ಸೊ ನೀವು ಒನ್ ಟೈಮ್ ಫೀಸ್ನ ಪೇ ಮಾಡ್ತೀರಾ ಆ್ಯಂಡ್ ಲೈಫ್ ಟೈಮ್ ಆಕ್ಸೆಸ್ ನಿಮಗೆ ಕೋರ್ಸಿಗೆ ಸಿಗುತ್ತೆ. ಸೊ ಇಲ್ಲಿ ತ್ರೀ ಬಂಡಲ್ ಆಫ್ ಕೋರ್ಸಸ್ ಇದೆ. ಸೊ ಫಸ್ಟ್ ಬಂಡಲ್ ಆಗಿರುತ್ತೆ ಫ್ರೀಲಾನ್ಸಿಂಗ್ ಬಂಡಲ್. ಸೊ ಇದರಲ್ಲಿ ತರ್ಟಿ ಟೂ ಪ್ಲಸ್ ಕೋರ್ಸಸ್ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಆ್ಯಂಡ್ ಇದಕ್ಕೆ ವೆಬ್ಸೈಟ್ ಪ್ರೈಸ್ ಬಂದು ಫಿಫ್ಟೀನ್ ತೌಸಂಡ್ ರುಪೀಸ್ ಆಗುತ್ತೆ. ಬಟ್ ನನ್ನ ಕೂಪನ್ ಕೋಡ್ ಯೂಸ್ ಮಾಡಿದ್ರೆ ನಿಮಗೆ just eleven thousand eight hundred ರುಪೀಸಿಗೆ ಈ ಬಂಡಲ್ ಸಿಗ್ತಾ ಇದೆ. ಆ್ಯಂಡ್ ನೀವು ಇದರಲ್ಲಿ weekly around seven to ten thousand ಈಸಿಯಾಗಿ ಮಿನಿಮಮ್ ಅರ್ನ್ ಮಾಡ್ಬೋದು. ಆ್ಯಂಡ್ ಸೆಕೆಂಡ್ ಬಂಡಲ್ ಆಗಿರುತ್ತೆ, ಅಂದರೆ ನನಗೆ ಇಷ್ಟು ಅಮೌಂಟ್ ಪೇ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋರಿಗೆ ಸೆಕೆಂಡ್ ಬಂಡಲ್ ಇದೆ, A I bundle, artificial intelligence bundle. ಇದರಲ್ಲಿ ನಿಮಗೆ ಟ್ವೆಂಟಿ ಸಿಕ್ಸ್ ಪ್ಲಸ್ ಕೋರ್ಸಸ್ ಸಿಗುತ್ತೆ. ಆ್ಯಂಡ್ ನೀವು ಇದರಲ್ಲಿ ನನ್ನ ಡಿಸ್ಕೌಂಟ್ ಕೋಡ್ ಯೂಸ್ ಮಾಡಿ ನೀವು ಜಾಯ್ನ್ ಆದರೆ nine thousand four thirty two ರುಪೀಸಿಗೆ ಈ ಬಂಡಲ್ ಆಫ್ ಕೋರ್ಸ್ ಸಿಗುತ್ತೆ. ಆ್ಯಂಡ್ ನೀವು ಇದರಲ್ಲಿ weekly around six to seven K ಈಸಿಯಾಗಿ ಅರ್ನ್ ಮಾಡ್ಬೋದು. ಆ್ಯಂಡ್ ಥರ್ಡ್, ನನಗಿಷ್ಟು ಪೇ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋರಿಗೆ third bundle and basic bundle ಆಗಿರುತ್ತೆ ಡಿಜಿಟಲ್ ಮಾರ್ಕೆಟಿಂಗ್ ಬಂಡಲ್. ಇದರಲ್ಲಿ ನಿಮಗೆ ಅರೌಂಡ್ ಟ್ವೆಂಟಿ ಪ್ಲಸ್ ಕೋರ್ಸಸ್ ಸಿಗುತ್ತೆ. ಆ್ಯಂಡ್ ಇದ್ರ ವೆಬ್ ಅಂದರೆ ಡಿಸ್ಕೌಂಟ್ ಆಗಿ ನಿಮಗೆ ಇದ್ರ ಬೆಲೆ ಆಗುತ್ತೆ, ಅಂದರೆ ಕಾಸ್ಟ್ ಆಗುತ್ತೆ seven thousand seventy four rupees. So ನೀವು ಈಸಿಯಾಗಿ ಫೈವ್ ಕೆವರೆಗೂ ವೀಕ್ಲಿ ಈಸಿಯಾಗಿ ಅರ್ನ್ ಮಾಡ್ಬೋದು. ಸೊ ಇದು ಪ್ಯಾಕೇಜಸ್ ಆಗಿರುತ್ತೆ. ಆ್ಯಂಡ್ ದುಡ್ಡು ಪೇ ಮಾಡಬೇಕಾ ಅನ್ನೋರಿಗೆ ನಂದು ಒಂದೇ ಒಂದು ಕ್ವೆಶನ್, ನೀವು ಸಾವಿರ ರೂಪಾಯಿ ಲಕ್ಷಗಟ್ಟಲೆ ನೀವು ಸ್ಕೂಲಿಗೆ ಪೇ ಮಾಡಿದ್ದೀರಾ, ಆದರೆ ಅದರಿಂದ ಎಷ್ಟು ಅರ್ನ್ ಮಾಡ್ತಾ ಇದ್ದೀರಾ ಅಲ್ವಾ? ಇಲ್ಲಿ ಜಸ್ಟ್ ಹತ್ತು ಸಾವಿರ, ಏಳು ಸಾವಿರ, ಒಂಬತ್ತು ಸಾವಿರ ಪೇ ಮಾಡಿ ನೀವು ಲೈಫ್ ಟೈಮ್ ಅರ್ನಿಂಗ್ ಆಪರ್ಚುನಿಟಿನ ತಗೋತಿದ್ದೀರಾ. ಇಂಥ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಅವತ್ತು ನಾನು ಕೂಡ ನಿಮ್ಮ ಹಾಗೆ ದುಡ್ಡು ಪೇ ಮಾಡ್ಲೆ ಮಾಡಬೇಕಲ್ಲ ಅಂತ ತ್ರೀ ಇಯರ್ಸ್ ಹಿಂದೆ ನಾನು ಈ ಆಪರ್ಚುನಿಟಿನ ಬಿಟ್ಟಿದ್ದಿದ್ರೆ ಇವತ್ತು ತಿಂಗಳಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ನನಗೆ ದುಡಿಯಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ನಾ ಹೇಳ್ತಿದ್ದೀನಿ, ಈ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ನಿಮಗೆ ಎಜುಕೇಷನ್ ಇರ್ಬೋದು, ಎಜುಕೇಷನ್ ಇದ್ರೂ ಕೂಡ ನೀವು ಹೊರಗಡೆ ಹೋಗಿ ದುಡಿಲಿಕ್ಕೆ ಅವಕಾಶ ಇಲ್ದಲೇ ಇರ್ಬೋದು. ಅವಕಾಶ ಇದ್ರೂ ಹೊರಗಡೆ ಇವಾಗ ಯಾರು ಕೂಡ ಜಾಬ್ ಕೊಡಲಿಕ್ಕೆ ರೆಡಿ ಇರೋದಿಲ್ಲ, ಯಾಕಂದರೆ ಅವರಿಗೆಲ್ಲ ಫ್ರೆಷರ್ಸ್ ಬೇಕಾಗಿರುತ್ತೆ. ಸೊ ಕೆರಿಯರ್ ಗ್ಯಾಪಿಂದ ನಮಗೆ ಜಾಬ್ ಕೊಡಲಿಕ್ಕೆ ಯಾರೂ ರೆಡಿ ಇಲ್ಲ. ಸೊ ಇಂಥ ಸಿಚುವೇಶನಲ್ಲಿ ನೀವು ಸ್ಕಿಲ್ಸ್ ಕಲ್ತ್ರೆ ನೀವು ಮನೇಲೇ ಕೂತ್ಕೊಂಡು ನಿಮ್ಮ ಸ್ಮಾರ್ಟ್ಫೋನ್ ಯೂಸ್ ಮಾಡಿಕೊಂಡು ನಿಮ್ಮ ಫ್ರೀ ಟೈಮ್ನಲ್ಲಿ ನೀವು ಇಲ್ಲಿ ವರ್ಕ್ ಮಾಡೋದು. ಡೈಲಿ ವರ್ಕ್ ಮಾಡಬೇಕು ಅಂತ ಇಲ್ಲ, ನೈನ್ ಟು ಫೈವ್ ನೀವು ಕೂತ್ಕೊಂಡು ವರ್ಕ್ ಮಾಡಬೇಕು ಅಂತ ಇಲ್ಲ. ನೀವು ರೀಲ್ಸ್ ಸ್ಕ್ರೋಲ್ ಮಾಡೋ ಟೈಮ್ನಲ್ಲಿ ನಿಮ್ಮ ಫ್ರೀ ಟೈಮ್ನಲ್ಲಿ ಒಂದು daily two to three hours ಕೊಟ್ಟು ನೀವು ಆರಾಮಾಗಿ ವರ್ಕ್ ಮಾಡ್ಬೋದು. ಮ್ಯಾಮ್, ನನಗೆ ಮಕ್ಕಳಿದೆ, ನನ್ನ ಕೈಲಿ ವರ್ಕ್ ಮಾಡಲಿಕ್ಕಾಗುತ್ತಾ? ಅದೆಲ್ಲ ಒಂದು ರೀಸನ್ಸ್ ಅಷ್ಟೇ. ಯಾಕಂದರೆ ಇಲ್ಲಿ ಟ್ವಿನ್ಸ್ ಮಕ್ಕಳು ಹಿಡ್ಕೊಂಡು ವರ್ಕ್ ಮಾಡಿ ಒಳ್ಳೆ ಇನ್ಕಮ್ ಜನ್ರೇಟ್ ಮಾಡಿರೋರ್ನ ನಾನು ನೋಡಿದ್ದೀನಿ. ಪ್ರೆಗ್ನೆಂಟಿಂದ ಹಿಡಿದು ಡೆಲಿವರಿ ಆಗಿ ಚಿಕ್ಕ ಮಗುನ ಹಿಡ್ಕೊಂಡು ವರ್ಕ್ ಮಾಡಿರೋರ್ನ ನಾನು ನೋಡಿದ್ದೀನಿ. ಸೊ ಇದೆಲ್ಲ ಒಂದು ರೀಸನ್ಸ್. ನೀವು ನಿಮ್ಮ ಲೈಫ್ನ ಚೇಂಜ್ ಮಾಡಬೇಕು ಅಂತಾನೆ ಡಿಸೈಡ್ ಮಾಡಿದಿದ್ರೆ ಇದೊಂದು ಲೈಫ್ ಚೇಂಜಿಂಗ್ ಆಪರ್ಚುನಿಟಿ ಆಗಿರುತ್ತೆ. ಸೊ ನೀವು ಇಲ್ಲಿ ಯಾವುದೇ ಪ್ರೆಷರ್ ಇಲ್ದಲೆ ನೀವು ಆರಾಮಾಗಿ ವರ್ಕ್ ಮಾಡ್ಬೋದು. ಆ್ಯಂಡ್ ನನ್ನ ಸೈಡಿಂದ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಟ್ರೈನಿಂಗ್ಸ್ ಇರುತ್ತೆ, ಸಪೋರ್ಟ್ ಇರುತ್ತೆ. ಓಕೆ, ನೀವು ಯಾವುದೇ ಟೈಮ್ನಲ್ಲಿ ಏನೇ ಕ್ವೆಶನ್ಸ್ ಕೇಳಿದ್ರು ನಾನು ನಿಮಗೆ ಗೈಡ್ ಮಾಡ್ತೀನಿ. ಆ್ಯಂಡ್ ನನ್ನ ಮೆಂಟರ್ಶಿಪ್ ಕೂಡ ತುಂಬ ಚೆನ್ನಾಗಿರುತ್ತೆ. ನನ್ನ ಅಂಡರಲ್ಲಿ ಎನ್ರೋಲ್ ಆದವರು ಕೂಡ ಒಳ್ಳೆ ಇನ್ಕಮ್ನ ಜನ್ರೇಟ್ ಮಾಡಿ ಮಾಡ್ತಾ ಇದ್ದಾರೆ. ಸೊ ಇಂಥ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಸೊ ನೀವು ಇನ್ನು ಎನ್ರೋಲ್ ಆಗಬೇಕು ಅಂತ ಅನಿಸಿದ್ರೆ ನೀವು ನನಗೆ ಈಗಲೇ ಡಿ ಎಮ್ ಮಾಡಿ, ಯಾವ ಪ್ಯಾಕೇಜ್ ಅಂತ ಹೇಳಿ ನಾನು ಫರ್ದರ್ ಪ್ರೊಸೀಜರ್ನ ನಿಮಗೆ ಹೇಳ್ಕೊಡ್ತೀನಿ. ಓಕೆ, ಸೊ ಯಾವುದೇ ರೀತಿ ಸ್ಕ್ಯಾಮ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಪ್ಲಾಟ್ಫಾರ್ಮ್. ನಿಮಗೆ ಸರ್ಟಿಫಿಕೇಟ್ ಎಲ್ಲ ನಾನು ತೋರಿಸಿದ್ದೀನಿ. ಜಸ್ಟು ನೀವು ಸ್ಮಾರ್ಟ್ಫೋನ್ ಯೂಸ್ ಮಾಡಿಕೊಂಡು ವರ್ಕ್ ಮಾಡಿಕೊಂಡು ಹೋಗ್ಬೋದು. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಈಗಲೇ ನನಗೆ ಡಿ ಎಮ್ ಮಾಡಿ ಅಥವಾ ನೀವು WhatsApp ಕಾಲ್ ಮಾಡಿ, ನಾನು ನಿಮಗೆ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ. ಸೊ ಇಂಟ್ರೆಸ್ಟ್ ಇರೋರು ಈಗಲೇ ನನಗೆ ಡಿ ಎಮ್ ಮಾಡಬೇಕು, ಯಾಕಂದರೆ ನನ್ನ ಕೈಲಿ ತುಂಬ ಸ್ಲಾಟ್ಸ್ ಇರೋದಿಲ್ಲ, ಅರ್ಥ ಆಯ್ತಾ? ಸೊ ನಾನು ಒಂದು ಮಂತಲ್ಲಿ ಒಂದೇ ಬ್ಯಾಚ್ ಓಪನ್ ಮಾಡ್ತೇನೆ. ಸೊ ಆ ಬ್ಯಾಚಲ್ಲಿ ನೀವು ಎನ್ರೋಲ್ ಆಗಬೇಕು ಅಂತ ಅಂದರೆ ನೀವು ಆದಷ್ಟು ಬೇಗ ನನಗೆ ರಿಪ್ಲೈ ಮಾಡಬೇಕು. ಸೊ ಇದಾಗಿರುತ್ತೆ ಇವತ್ತಿನ ವಿಡಿಯೋ. ಸೊ ನನ್ನ ನಂಬರ್ನ ಸೇವ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.